ನನಗೆ ನಮಸ್ಕಾರ ಅಂತ ಹೇಳಿದ್ನ? ಏನು ಹೇಳಿದೆ? ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಕೊಡೋದು ನಮ್ಮ ಸಂಸ್ಕಾರ, ಹೌದಾನೆ? ನಮಸ್ಕಾರ. ಯಾರೋ ತಿಂಡಿ ಕೊಟ್ಟಿಲ್ಲ ಅಂತ ಕಾಣಿಸುತ್ತೆ ಅವ್ರಿಗೆ ಮೋಸ್ಟ್ಲಿ. ಹಾಂ, ಮೋಸ್ಟ್ಲಿ ನಮ್ಮ ಕೌನ್ಸಿಲರ್ ತಿಂಡಿ ಹಾಕಿಲ್ಲ ಇವತ್ತಿರಿಗೆ. ನಮಸ್ಕಾರ. This is spirit ಅಲ್ವಾ? ಹಾಂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ KOLAR ಜಿಲ್ಲೆಯ ಹೆಸರಾಂತ ತುಂಬ ಯಂಗ್ ಅಂಡ್ ಎನರ್ಜೆಟಿಕ್, ನಾನು ಸುಮಾರು KDP ಮೀಟಿಂಗನ್ನು ಅವ್ರು ನೋಡ್ತಾ ಇರ್ತೀನಿ. ಯಾವುದೇ ಕೆಲಸ ಹೇಳಿದ್ರು ಕೂಡ ಅರ್ಧ ಗಂಟೆ ಮೇಲೆ 1 ಅವರ್ ಮೇಲೆ ತಗೊಂಡಿಲ್ಲ ಇದುವರೆಗೂ. ಬಹುಶಃ ಇಂಥ ಅಧಿಕಾರಿಗಳೇನು KOLAR ಜಿಲ್ಲೆಗೆ ಯಂಗ್ಸ್ಟರ್ ಸಿಕ್ಬಿಟ್ರೆ ಆ ಜಿಲ್ಲೆ ಚೆನ್ನಾಗಾಗ್ತದೆ. ತುಂಬಾ ನಾನು ಇಷ್ಟ ಬೀಳ್ತಕ್ಕಂಥ ನಮ್ಮ ಸೋನಿಯಾ ವರ್ಣಾಕರ್ ಮೇಡಮ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಈಗ ಕುಮಾರಿ ಆಗಿದ್ದಾರೆ, 17ನೇ ತಾರೀಕು ಮೇಲೆ ಶ್ರೀಮತಿ ಆಗ್ತಾರೆ ಅವರು. ಸೊ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪೌರಾಯುಕ್ತರು, ನಮ್ಮ ನಗರದ ಪೌರಾಯುಕ್ತರಾಗಿರ್ತ ಅವರೊಬ್ಬರು ಚೆನ್ನಾಗಿದ್ರೆ ಇಡೀ ಸಿಟಿ ಚೆನ್ನಾಗಾಗುತ್ತೆ. ಅವ್ರ ಕನಸು ದೊಡ್ಡದಾಗಿದ್ರೆ ನಮ್ಮ MULBAGAL ತಾಲೂಕು ಕನಸು ಕೂಡ ದೊಡ್ಡದಾಗಿರುತ್ತೆ. ಪೌರಾಯುಕ್ತರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರು ಅಧ್ಯಕ್ಷತೆ ವಹಿಸಬೇಕು. ನಮ್ಮ ಕೌನ್ಸಿಲರ್ ಅವರೇ, ನಮ್ಮ ರಿಪತ್ ರೆಡ್ಡಿ ಸರ್ ಅವರೇ, ನಮ್ಮ ಪ್ರಸಾದಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಮುನ್ಸ್ವಾಮಿ ಗೌಡ್ರೆ, ನೌಶಾದ್ ಖಾನ್ ಅವರೇ, ಈಗ ತಾನೇ ಎಲ್ಲಾಡ್ಕೊಂಡಿರ್ತಕ್ಕಂಥ ನಮ್ಮ ರಾಮಚಂದ್ರ ಅವರೇ, ಆಗ ನಮ್ಮೆಲ್ಲ ನಾಯಕರು, ಎಲ್ಲ ಕೌನ್ಸಿಲರ್ಸು ನಾಯಕರು ಬೈಕೊಳ್ಳೋಕೆ ಹೋಗ್ಬೇಡಿ ನಾಯಕರೇನೆ. ವೇದಿಕೆ ಮುಂಭಾಗಲಿರ್ತಕ್ಕಂಥ ಎಲ್ಲ ಮಿತ್ರರಿಗೂ ಹಾಗೂ ನನ್ನ ಹೆಚ್ಚಿನ ವಿದ್ಯಾರ್ಥಿನಿಯರಿಗೂ ನಿಮ್ಮೆಲ್ರಿಗೂ ಒಂದು ವಿಶೇಷವಾಗಿ ನನ್ನ ಕಡೆಯಿಂದ ಪ್ರಣಾಮ ಮಾಡಿದ್ದೀನಿ. ಈ ಕಾರ್ಯಕ್ರಮ ಆಗಲಿಲ್ಲ. ಸೊ ಅದರಿಂದ 2 ಗಂಟೆ ಇದ್ದಿದ್ದ ಕಾರ್ಯಕ್ರಮವನ್ನು 3 ಗಂಟೆ ನಾನು ಜಾಯ್ನ್ ಆಗ್ತೀನಿ ಅಂತ ಇವತ್ತು ಡೆಲ್ಲಿಯಿಂದ ವೀಕ್ಷಕರು ಬರ್ತಾ ಇದ್ದಾರೆ. ಸೊ BJP ತಂಡದ ವೀಕ್ಷಕರು ಬರ್ತಾ ಇದ್ದಾರೆ. ಸೊ ಅದನ್ನು ಉಸ್ತುವಾರಿಯನ್ನು ನಾನು ವಹಿಸಿದ್ದಾರೆ, ಲಾಸ್ಟೇ ವಹಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಅವ್ನು ಪಿಕಪ್ ಮಾಡಿಕೊಂಡು ಮೀಟಿಂಗ್ ಇದು ಮಾಡಿ ಮತ್ತೆ ವಾಪಸ್ ಬಿಡಬೇಕು. ಸೊ ಅದರಿಂದ ನಾನು 3 ಗಂಟೆಗೆ ಹಾಜರಾಗ್ತೀನಿ ಅಂತ ನಾನು ಇಲ್ಲಿಂದ 3 ಗಂಟೆಗೆ ನಾನು ಹೋಗಬೇಕಾಗುತ್ತೆ. 3 ಗಂಟೆಗೆ ಅಲ್ಲಿ ರೀಚ್ ಆಗಬೇಕು. ಸೊ ಈ ಕಾರ್ಯಕ್ರಮನ ಸಾಕಷ್ಟು ದಿವಸದಿಂದ ನಾನು ಕೇಳ್ತಾ ಇದ್ದೀವಿ, ಇದು ಉದ್ಘಾಟನೆ ಮಾಡಬೇಕು, ಉದ್ಘಾಟನೆ ಮಾಡಬೇಕು ಅಂತ. ಒಂದು 3 ಕೋಟಿ 26 ಲಕ್ಷ ಒಂದು ಅನುದಾನದಲ್ಲಿ ನಮ್ಮ BCM hostel ಏನು ಇವತ್ತು ಅದ್ಭುತವಾಗಿ ಒಂದು ವಿನೂತನವಾಗಿ ಕಟ್ಟಿದ್ದೀವಿ, ಕಟ್ಟಿದ್ದಾರೆ. ಸೊ ಅದು ನನ್ನ ಅನುದಾನದಲ್ಲಾಗಿರ್ತಕ್ಕಂಥ ವಿಷಯ ಅಲ್ಲ, ಬಹುಶಃ ಬೇರೆಯವರ ಅನುದಾನದಲ್ಲಾಗಿ ಉದ್ಘಾಟನೆ ಅವಕಾಶವನ್ನು ನನಗೆ ಸಿಕ್ಕಿದೆ. ಯಾಕಂದ್ರೆ ಎಲ್ಲ ನಂದು ಅಂದರೆ ತಪ್ಪಾಗುತ್ತೆ ಅದಲ್ವಾ? ಆ ಒಂದು ಅವಕಾಶವನ್ನು ನಮಗೆ ಸಿಗುತ್ತೆ. ಬಹುಶಃ ಯರಗೋಳು ಸ್ಟಾರ್ಟ್ ಮಾಡಿದ್ದು HD Kumaraswamy ಅವರ ಅನುದಾನದಲ್ಲಿ, ಇನಾಗ್ರೇಷನ್ ಮಾಡಿದ್ದು ಸಿದ್ದರಾಮಯ್ಯನವರು, ಆಯ್ತಲ್ವಾ? ಸೊ ಆ ಟೈಮಲ್ಲಿ ನಂದು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಮಾಧ್ಯಮದಲ್ಲಿ ಕಾಯ್ತಾರೆ, ನಂದು ಅಂತ ಹೇಳೋಕ್ಕಾಗಲ್ಲ. ಸೊ ಯಾರೇ ಆಗಲಿ ನಮ್ಮ MULBAGAL ತಾಲೂಕಿನ ಅಭಿವೃದ್ಧಿಗೋಸ್ಕರ ಮಾಡಿರ್ತಕ್ಕಂಥ ಕೆಲಸಗಳು. ನಾನು ಒಳಗಡೆ ಹೋದೆ, ಆ ಒಳಗಡೆ ಹೋಗಿ ನೋಡಿದಾಗ ಎಷ್ಟು ಒಂದು ಸುಸೂತ್ರವಾಗಿ ಸುಜಿತವಾಗಿತ್ತು ಅಂತಂದರೆ, ನಾನು ಹೆಣ್ಮಕ್ಳ ಹತ್ರ ಒಂದು ನಾನು ನಿಮ್ಮ ಹತ್ರ ಬೇಡ್ಕೊತೀನಿ, ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಮನೆ ಕಟ್ಬೋದು, ಮನೆನ ಸೌಂದರ್ಯ ಮಾಡಿ ಆ ಸೊಬಗನ್ನು ಅದನ್ನು ಕಾಪಾಡ್ತಕ್ಕಂಥದ್ದು ಕರ್ತವ್ಯ ಯಾರು ಇರ್ತದೆ? ಹೆಣ್ಮಕ್ಳ ಕೈಲಿ ಇರ್ತದೆ, ಹೌದಾನೆ? ಸೊ ಅದನ್ನ ನಾನು ಮತ್ತೆ ಮತ್ತೆ ಒಂದು ವರ್ಷಕ್ಕೊಂದ್ಸಲ ಒಳಗಡೆ ಬರ್ತಾ ಇರ್ತೀನಿ, ಯಾಕಂದ್ರೆ ಇಲ್ಲೇ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ನಿಮ್ಗೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಕೂಡ ಮಾಡ್ತಾ ಇದೀವಿ, ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ನ ಮಾಡ್ತಾ ಇದೀವಿ. ಸೊ ಅದರಿಂದ ನಾನು ಪ್ರತಿ ಸಾರಿ ನಿಮ್ಮನ್ನ ಎನ್ಕ್ವೈರಿ ಮಾಡಕ್ ಬರ್ತಾ ಇರ್ತೀನಿ, ಆಯ್ತಲ್ವಾ? ಯಾರ ರೂಮ್ ಏನೋ ಕ್ಲೀನ್ ಆಗಿಲ್ಲ ಅನ್ಕೊಳ್ಳೋ ಅವ್ರನ್ನ ಆಚೆ ಹಾಕ್ತಾ ಇರ್ತೀನಿ ನಾನು, ನಾವು ಕೇಳ್ಕೊಳ್ಳಿ. ಸೊ ಅದು ಹೆಣ್ಮಕ್ಳು ನಮ್ಮ ಕರ್ತವ್ಯ. ಅದು ನೋಡಿ, ಇವತ್ತು ಎಷ್ಟು ಸುಂದರವಾಗಿ ರೆಡಿ ಆಗಿದ್ದೀರಿ. ಡೈಲಿ ಹಂಗೆ ರೆಡಿ ಆಗ್ತಾನೆ, ಯಾವಾಗ ಒಂದ್ ದಿವಸ ರೆಡಿ ಆಗೋದಲ್ಲ, ಡೈಲಿ ರೆಡಿ ಆಗಬೇಕು. ನಮ್ಮ ಮನಸ್ಸಿಗೆ ನಾವು ಡೈಲಿ ರೆಡಿ ಆಗಬೇಕು. ಈ ಥರ ಒಂದು ಸರ್ಕಾರ ನಮಗೆ ಅನುಕೂಲ ಮಾಡಿಕೊಟ್ಟಾಗ ಇವತ್ತು ಪ್ರೈವೇಟ್ ಹಾಸ್ಟ್ಲಿಗಿಂತ ಜೋರಾಗಿದೆ, ಇದು ಪ್ರೈವೇಟ್ ಹಾಸ್ಟ್ಲಿಗಿಂತ ಜೋರಾಗಿದೆ. ಬಟ್ ಅದನ್ನು ಕಾಪಾಡ್ಕೊಡ್ತಕ್ಕಂಥ ಕರ್ತವ್ಯವನ್ನ ನಾವು ವಹಿಸ್ಕೊಬೇಕಾಗುತ್ತೆ. ಇಲ್ಲಿ ವಾರ್ಡನ್ಗಾಗಲಿ, ಸೊ ವಾರ್ಡನ್ ನಮ್ಮ ತಾಯಿ, ಬಹುಶಃ ಲೇಡಿ ಆಗಿರೋ ವಾರ್ಡನ್ ನಮ್ಮ ತಾಯಿ ಅನ್ಕೊಬೇಕು, ಕುಕ್ಕರ್ಸು ನಮ್ಮ ಅಣ್ಣ ತಮ್ಮದ್ರು ಅನ್ಕೊಬೇಕು. ನಾನು ಕೂಡ ಹಾಸ್ಟೆಲ್ ಬೆಳೆದಿರ್ತಕ್ಕಂಥ ವ್ಯಕ್ತಿ. ಅದು ಇವತ್ತು ನಮ್ಮ ವಾರ್ಡನ್ ಮಕ್ಕಳನ್ನ ಕಂಡ್ರೆ ನಾವು ಎಜುಕೇಷನ್ ಮಾಡಿಸ್ತಾ ಇದೀವಿ, ಅವ್ರನ್ನ ಕಂಡ್ರೆ ಕಾಲೇಜ್ ಮಗ್ತೀವಿ. ಯಾಕೆ ಅಂತಂದ್ರೆ ವಾರ್ಡನ್ ನಮ್ಗೆ ಅನ್ನ ಹಾಕ್ದವ್ರು. ಇವತ್ತು ನಾನು ಕೂಡ 7th up to degree ಮುಗಿಸೋವರೆಗೂ ನನ್ನ ಹಾಸ್ಟೆಲ್ ಓದ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ನನ್ನ ಬಂದು ಮೀಟ್ ಮಾಡ್ತಾರೆ. ಇವತ್ತು ಎಷ್ಟು ಜಂಬದಿಂದ ಎಷ್ಟು ಗೌರವದಿಂದ ಹೇಳ್ಕೊಂತ ನಮ್ಮ ಸ್ಟೂಡೆಂಟ್ ಅಂತಂದ್ರೆ ಆ ಒಂದು ನಮಗೆ ಗಳಿಸ್ಕೊಳ್ತಕ್ಕಂಥ ಹೌದಾರೆ ನಮ್ಗೆ ಬೇಕಾಗುತ್ತೆ. ಸೊ ಇವತ್ತು ನಮ್ಮ ತಂದೆ ತಾಯಿನ ಬಿಟ್ಟು ಬಂದಿರ್ತೀವಿ, ಬಹುಶಃ ಆ ತಂದೆ ತಾಯಿ ಮಕ್ಕಳನ್ನ ಆ ವಾರ್ಡನ್ ಮುಗ್ಧ ನಾವು ನೋಡ್ಬೇಕಾಗುತ್ತೆ. ಆ ವಾರ್ಡನ್ಗೂ ಸೇಮ್ ಬುದ್ಧಿ ಇರಬೇಕು, ಹೌದಲ್ವಾ? ಇವ್ರು ನಮ್ಮ ಮಕ್ಕಳು ಅನ್ಕೊಂಡ್ರೆ ಅವ್ರ ಮಕ್ಳು ಅನ್ಕೊಂತಾರೆ, ಇವ್ರು ಪರಾವರ ಮಕ್ಳು ಅಂದ್ರೆ ಪರಾವರ ಮಕ್ಳು ಅನ್ಕೊಂತಾರೆ. ಸೊ ಈ ಒಂದು ಸುಚಿತ್ರವಾಗಿ ಯಾರು ಕಟ್ಟಿರ್ತಕ್ಕಂಥ ಕಾಂಟ್ರಾಕ್ಟರ್ಗೆ ನನ್ನ ಕಡೆಯಿಂದ ಶುಭಾಶಯಗಳನ್ನ ತಿಳಿಸ್ತಾ, PWD ಡಿಪಾರ್ಟ್ಮೆಂಟ್ಗೆ ನನ್ನ ಕಡೆಯಿಂದ ವಿಶೇಷ ತಿಳಿಸ್ತಾ, ನಮ್ಮ ರಾಜಣ್ಣವರು ತುಂಬ ಚೆನ್ನಾಗಿ ಕಟ್ಟಿದ್ದೀರಿ, ನಾನು ಯಾರನ್ನೂ ಹೊಗಳಲ್ಲ actually. So all the best, ಚೆನ್ನಾಗಿ ಕಟ್ಟಿದ್ದೀರಿ, ಆಯ್ತಲ್ವಾ? ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಅವಕಾಶನ ಕೊಟ್ಟಿದ್ದಕ್ಕೆ ಎಲ್ಲ BCM ಡಿಪಾರ್ಟ್ಮೆಂಟ್ಗೆ ಹಾಗೂ PWD ಡಿಪಾರ್ಟ್ಮೆಂಟ್ಗೆ, ಎಲ್ಲ ನಗರಸಭಾ ಸದಸ್ಯರುಗಳಿಗೆ, ಏನಿವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮತ್ತೊಂದು ಹಾಸ್ಟೆಲ್ಲು ಸುಸೂತ್ರ ದೊಡ್ಡ ಹಾಸ್ಟೆಲು ನಮ್ಮ SC STಗೆ ಪದವಿ ಪೂರ್ವ ಕಾಲೇಜ್ ಹಾಸ್ಟೆಲ್ ಸ್ಟಾರ್ಟ್ ಮಾಡಿದ್ದೀವಿ. ಅದಾದಮೇಲೆ 2 ಹೈಟೆಕ್ ಹಾಸ್ಪಿಟಲ್ನ ಅನುದಾನವನ್ನು ತಂದು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಒಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ಇಡೀ ನಗರವನ್ನು ಸುಜಿತ್ ಮಾಡೋಕ್ಕೆ ನಗರ ಹೈಟೆಕ್ ರೀತಿಯಲ್ಲಿ ಲೈಟಿಂಗ್ ಅಲಾವರ್ಸು, ಡಬಲ್ ರೋಡು ಎಲ್ಲ ವ್ಯವಸ್ಥೆ ಆಗಿದೆ. ಒಂದೊಂದೇ ವರ್ಕು ಸ್ಟಾರ್ಟ್ ಆಗ್ತದೆ. ಸೊ ಅಭಿವೃದ್ಧಿಗೆ ಒತ್ತು ನಾವು ಒತ್ತು ಕೊಡ್ತೀವಿ ಹೊತ್ತು ಬೇರೆ ರಾಜಕಾರಣಕ್ಕೆ ನಾವು ಒತ್ತು ಕೊಡೋದಿಲ್ಲ. ಏನು ಭಗವಂತ 7 ಕೋಟಿ ಜನಾಂಗದಲ್ಲಿ 224 ಜನನೇ ಆಯ್ಕೆ ಮಾಡಿ, ಆ 224 ಜನದಲ್ಲಿ ಆ ಭಗವಂತ ನನ್ನೇ ಆಯ್ಕೆ ಮಾಡಿದೆ ಅಂತಂದರೆ ಬಹುಶಃ ನನ್ನ ಕೈಲಿ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಮಾಡಿದ್ದಾನೆ. ಇವತ್ತೇನು 95,000 ಜನ ಓಟ್ ಹಾಕಿ ನಾನು ಗೆಲ್ಸಿದ್ದಾರೆ, ಏನು ನಂಬಿಕೆ ಇಟ್ಟು ಗೆಲ್ಸಿದ್ದಾರೆ, ಆ ನಂಬಿಕೆ ಅರ್ಹನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಾನು ಪ್ರತಿಯೊಬ್ಬ ಆಫೀಸರ್ಗೂ ಒಂದೇ ಮಾತು ಹೇಳ್ತಿದ್ದೀನಿ, ನನಗೂ ಗೌರ್ಮೆಂಟ್ ಸಂಬಳ ಕೊಡ್ತಾರೆ, ನನಗೂ ಗೌರ್ಮೆಂಟ್ ಸಂಬಳ ಕೊಡ್ತಾರೆ, ಅದಲ್ವಾ? 5 ವರ್ಷ ನನಗೆ ಗೌರ್ಮೆಂಟ್ ಸಂಬಳ ಕೊಡ್ತಾರೆ, 5 ವರ್ಷ ಆದಮೇಲೆ ನನಗೆ ಪೆನ್ಷನ್ ಕೊಡ್ತಾರೆ, ನನ್ನ ಸಾಯೋ ತನಕ ನನಗೆ ಪೆನ್ಷನ್ ಕೊಡ್ತಾರೆ. ಬಹುಶಃ ನಾನು ಮತ್ತೆ ಹೋದ್ಮೇಲೆ ನನ್ನ ಹೆಂಡತಿಗೂ ಪೆನ್ಷನ್ ಕೊಡ್ತಾರೆ. Because ನಾನು ಕೂಡ ಒಬ್ಬ ಆಫೀಸರ್ ಥರನೇ, ಒಬ್ಬ ರಾಜಕೀಯ ಅಧಿಕಾರಿಗೆ ಬಂದಿದ್ಮೇಲೆ ನಾನು ಕೂಡ ಒಬ್ಬ ಆಫೀಸರ್. ಅದನ್ನು ತಗೊಳ್ತಕ್ಕೆ ಅರ್ಹನಾಗಬೇಕು ಅಂದರೆ ನನ್ನ ಕೆಲಸ ಚೆನ್ನಾಗಿ ಮಾಡಬೇಕು. ನನ್ನ ಕೆಲಸ ಚೆನ್ನಾಗಿ ಮಾಡ್ಬೇಕಂದ್ರೆ ಸಪೋರ್ಟ್ ಬೇಕು.
ಆ ಪಕ್ಷ ಈ ಪಕ್ಷ ಅನ್ನೋಕ್ಕಿಂತ ಅಭಿವೃದ್ಧಿಗೆ, ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಕೆಲಸ ಮಾಡಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.